ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರಿಗೆ N P S to O P S ಆದ ನಂತರ ಕೇಂದ್ರ ಮಾದರಿ ವೇತನವನ್ನು ತರೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಿ ನೌಕರರ ಸಂಘ. ಇದೆಲ್ಲ ಆದಮೇಲೆ ಸ್ನೇಹಿತರೆ, ಮುಂದೆ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ಯಾವ ಕೆಲಸಗಳನ್ನ ಮಾಡಲಿಕ್ಕೆ ಹೊರಟಿದೆ ನೌಕರರ ಸಂಘ. ಸೊ ಇದನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರ ಬಾಯಿಂದಲೇ ಕೇಳಿ ಸ್ನೇಹಿತರೆ. ಇದಕ್ಕೂ ಮುಂಚೆ ನಮ್ಮ ಚಾನಲ್ನ ಇಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಗಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು.
ನಿಮ್ಮ ಲಾಂಗ್ ಪೆಂಡಿಂಗ್ ಬೇಡಿಕೆಗಳು ಸರ್ ಸರ್ಕಾರದ ಬಳಿ, ಯಾಕಂದ್ರೆ N P S O P S ನಾವು ಪ್ರತಿ ವರ್ಷ ನೋಡ್ತಾ ಇರ್ತೇವೆ ಸರ್. ಸೊ ಫ್ರೀಡಂ ಪಾರ್ಕ್ ಬಳಿ ಆಗ್ಬೋದು, ಸಾಕಷ್ಟು ಲಕ್ಷಾಂತರ ಜನ ಬಂದು ಸೇರಿ ಅವರು ಡಿಮ್ಯಾಂಡ್ಸ್ ಗಳನ್ನ ಕೊಟ್ಟರು ಕೂಡ ಆ, ಈ ಕಡೆ ವಿರೋಧ ಪಕ್ಷದವರು ಬರ್ತಾರೆ, ಸರ್ಕಾರದವರು ಬರ್ತಾರೆ, ನಾವೇನೋ ನಿಮಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಹೊರತಾಗಿ ಅವರ ಒಂದು ಸಮಸ್ಯೆಗಳಿಗೆ ಇವತ್ತಿಗೂ ಪರಿಹಾರ ಸಿಕ್ಕಿಲ್ಲ.
ಫ್ರೀ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ದು ನಮ್ಮ ಸ್ನೇಹಿತರುಗಳು, ಲಕ್ಷಾಂತರ ಜನ ಏನ್ ಸೇರಿಲ್ಲ, ಅವರ ಸಂಘಟನೆ ಇದು ಮಾಡಿದ್ದಾರೆ.
ಹ್ಮ್
ಯೂನಿವರ್ಸಲ್ ಆಗಿ ಸರ್ಕಾರಿ ನೌಕರ ಸಂಘಟನೆಗಾಗಲೇ ಒಂದು ಸ್ಟೆಪ್ ಅನ್ನು ತಗೊಂಡಿದೆ. ಮೊನ್ನೆ ಕೂಡ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಆಗಿದೆ. ನಿನ್ನೆ ಉಮಾ ಮಹಾದೇವನ್ ಮೇಡಮ್ ಅವರು N P S committee chairman, additional chief secretary of government ಅವ್ರ ಜೊತೆ ಹೋಗಿ ಚರ್ಚೆಗಳನ್ನ ಮಾಡಿದ್ದೇವೆ. ಬೇಗ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳು ಕೊಡಬೇಕು. ಕೊಟ್ಟ ಮೇಲೆ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಒತ್ತಡ ಇರುವಂತ ಕೆಲಸವನ್ನು ಸರ್ಕಾರದ ಮೇಲೆ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದೇವೆ. ಪ್ರಯತ್ನಗಳು ನಡೆದಿದೆ.
ಹ್ಮ್
ಗೊತ್ತಲ್ಲ, ಸರ್ಕಾರ ಇತಿಮಿತಿ, ಸರ್ಕಾರದ ಆರ್ಥಿಕ ಸ್ಥಿತಿಗತಿ ಎಲ್ಲ ನೋಡ್ಕೊಂಡು ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಅನಿವಾರ್ಯ ಸಂಘಟನೆ ನಮ್ಮ ಸೆಂಟ್ರಲ್ ಪೇ ಕಮಿಷನ್ ಇರ್ಬೋದು, ಎನ್ ಪಿ ಎಸ್ ವಿಚಾರದಲ್ಲಿ ಸ್ವಲ್ಪ ವಿಳಂಬ ಧೋರಣೆ ಆ ತರದ್ದು ಏನಾದ್ರು ತೆಗೆದುಕೊಂಡ್ರೆ ಅನಿವಾರ್ಯವಾಗಿ ನಾವು ಸಂಘಟನೆ ಕೂತ್ಕೊಂಡು ಮುಂದಿನ ಹೋರಾಟದ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ.
N P S O P S ಬಿಟ್ಟು ಇನ್ನು ಯಾವ ಯಾವ ಬೇಡಿಕೆಗಳಿನ್ನೂ ಪೆಂಡಿಂಗ್ ಇದೆ ಸರ್?
ಇದೇ ಮೇಡಮ್, ಈಗ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರದು ಸಿ ಅಂಡ್ ಆರ್ ತಿದ್ದುಪಡಿಗಳಾಗಿಲ್ಲ, ಪ್ರಮೋಷನ್ಗಳಾಗಿಲ್ಲ, ಅವ್ರಿಗೆ ಟೆಟ್ ಎಕ್ಸಾಮಿನೇಷನ್ ಅಂತ ಕಂಪಲ್ಸರಿ ಕೂಡ ಮಾಡಿದ್ದಾರೆ. ಇದೆಲ್ಲದೂ ಕೂಡ ನಮ್ಮ ಮುಂದಿರುವಂತ ದೊಡ್ಡ ಸವಾಲುಗಳು. ಬಹಳ ಇಲಾಖೆಗೆ ಹೋದ್ರೆ ತುಂಬಾ ಇದೆ. ನಮಗೆ ಸೆಂಟ್ರಲ್ ಪೇ ಕಮಿಷನ್ ಆಗ್ಬೇಕು, N P S O P S ಆಗ್ಬೇಕು ಅನ್ನುವಂತ ಮೇಜರ್ ಡಿಮ್ಯಾಂಡ್ ಇದೆ. ಅದು ಈಡೇರಿದ ಮೇಲೆ ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದ್ ನಾವು ಬಗೆಹರಿಸ್ಕೊಳ್ತಾ ಇದ್ದೇವೆ.
ಹ್ಮ್
ಸೊ ನೋಡೋಣ ಅದ್ ಮುಂದೆ ಏನಾಗುತ್ತೆ ಅಂತೇಳಿ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಸಹ ನೀವು ಎರಡು ಬಾರಿ ಅಧ್ಯಕ್ಷರ ಸ್ಥಾನದಲ್ಲಿ ಇದ್ದೀರಿ ಸರ್. ಸಾಕಷ್ಟು ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದಿರಿ. ಆ ನಿಮ್ಮ ಒಂದು ಸರ್ಕಾರಿ ನೌಕರರು ಬಹಳಷ್ಟು ಖುಷಿ ಆಗುವಂತ ಕೆಲಸಗಳನ್ನ ಕೂಡ ಮಾಡಿದಿರಿ ಸರ್. ಅದೇ ವಿಚಾರಕ್ಕೆ ಬಂದಾಗ ಹೆಣ್ಮಕ್ಳ ಒಂದು ವಿಚಾರ ತಗೊಂಡಾಗ ಕೂಡ ಸರ್, ಋತುಚಕ್ರದ ಒಂದು ರಜೆ, ಯಾಕಂದ್ರೆ ರಜೆನೇ ಸಿಗಲ್ಲ ಸರ್.
ಹ್ಮ್
ಅದ್ರಲ್ಲೂ ತಿಂಗಳಿಗೊಂದ್ಸತಿ ರಜೆ ಸಿಕ್ಕಿದೆ ಅಂತ ಹೇಳಿದ್ರೆ ಬಹಳಷ್ಟು ಒಂದು ಸಂತಸದ ವಿಚಾರ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಹೇಗೆ ಸರ್ ಇದು?
ನಿಮಗೆ ಗೊತ್ತಿರ್ಲಿ ಮೇಡಮ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಚೈಲ್ಡ್ ಕೇರ್ ಲೀವ್ ಅನ್ನುವಂತ ಒಂದು ಆದೇಶವನ್ನು ಮಾಡಿಸಿದ್ವಿ.
ಹ್ಮ್
ಇದು ಬಿಡಿ, ಪರ್ ಇಯರ್ಗೆ ಟ್ವೆಲ್, ಅದು life in a service one eighty days, six months ಗಳವರೆಗೆ ಸಂಬಳ ಸಹಿತ ತಮ್ಮ ಹದಿನೆಂಟು ವರ್ಷದ ಮಕ್ಕಳನ್ನ ಕೇರ್ ಮಾಡ್ಕೊಳ್ಳಿಕ್ಕೆ ರಜೆ ಕೊಡುವಂತ ಒಂದು ಯೋಜನೆ.
ಹಾ ಹಾ
ಅದನ್ನ ತಂದಾದ್ಮೇಲೆ ಮತ್ತೆ ಒರಿಸ್ಸಾ ಗೌರ್ಮೆಂಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆರ್ಡರ್ ಮಾಡ್ತು.
ನಮ್ಮ ಮಹಿಳಾ ವರ್ಕಿಂಗ್ ವುಮೆನ್ ಅಫಿಷಿಯಲ್ಸ್ಗೆ ಈ ತರ ಋತುಚಕ್ರ ರಜೆಯನ್ನು ಕೊಡ್ತೇವೆ ಅನ್ನುವಂತ ಒಂದು ಆರ್ಡರ್ ಮಾಡ್ತು. ಹಾಗಾಗಿ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಚೀಫ್ ಸೆಕ್ರೆಟರಿ ಅವರಿಗೆ ರಿಕ್ವೆಸ್ಟ್ ಮಾಡಿದವಾಗ ಅದು ಲೇಬರ್ ಡಿಪಾರ್ಟ್ಮೆಂಟ್ಗೆಲ್ಲ ಹೋಯ್ತು, ಅವ್ರದ್ದು ಕೂಡ ಮಾಡ್ಬೇಕು ಅಂತ ಆಯ್ತು. ಅವ್ರದ್ದೆಲ್ಲ ಕಾರ್ಯಾಧ್ಯಯನವನ್ನು ಮಾಡಿ ಸರ್ಕಾರ ಸಂಘಟನೆಯ ಮಹಿಳಾ ನೌಕರರ ನಮ್ಮೆಲ್ಲರ ಬೇಡಿಕೆ ನಿರಂತರ ಫಲವಾಗಿ ಇವತ್ತು ಋತುಚಕ್ರ ರಜೆಯನ್ನು ಕೂಡ ಆದೇಶ ಮಾಡಿದೆ. ಈ ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಜನ ಮಹಿಳಾ ನೌಕರಿದ್ದಾರೆ. ಅನುಕೂಲ ಆಗುತ್ತೆ. ಪ್ರತಿ ತಿಂಗಳು ಅವರ ವೈಯಕ್ತಿಕ ಸಮಸ್ಯೆಗೆ ಒಂದು ಬದುಕಿಗೆ ಒಂದು ಆಸರೆ ಆಗುವಂತ ಒಂದು ಯೋಜನೆ ಆಯ್ತು. ಈ ತರದ್ ಬಹಳ ಮಾಡಿದ್ದೇವೆ. ಇದು ಕೂಡ ಇತ್ತೀಚಿನ ಒಂದು ಗೌರವ ತರುವಂತ ಹೆಣ್ಣು ಮಕ್ಕಳಿಗೆ ಒಂದು ಹೆಮ್ಮೆಯ ರಜೆ. ಹಾಗಾಗಿ ಅದನ್ನೆಲ್ಲ ಕೂಡ ಅವೈಲ್ ಮಾಡ್ಕೊಳ್ತಾರೆ, ಒಂದು ಒಳ್ಳೆ ಕೆಲಸ.
ಸರ್, ಈಗ ಹೆಣ್ಮಕ್ಳಿಗೆ ರಜೆ ಸಿಕ್ತು ಅಂದ್ಬಿಟ್ಟು ಗಂಡ್ಮಕ್ಳು ಸಹ ಪುರುಷ ನೌಕರರು ಕೂಡ ಏನೋ ಒಂದಷ್ಟು ಡಿಮ್ಯಾಂಡ್ ಮಾಡ್ತಿದಾರಂತೆ ಸರ್, ಹೊಟ್ಟೆ ಉರ್ಕೋತಾ ಇದಾರಂತೆ, ಇದು ನಿಜಾನಾ ಸರ್?
ಇಲ್ಲ ಇಲ್ಲ, ಸಹಜ.
ಹ್ಮ್
ಗಂಡ್ಮಕ್ಳು ಕೇಳಬಾರ್ದು ಅಂತಲ್ಲ, ಇರುವಂತ ರಜೆಗಳ ಇತಿಮಿತಿಗಳು ಇರ್ತದೆ. ಆದ್ರೆ ಗಂಡ್ಮಕ್ಳಿಗೆ ಇರೋ ಸಮಸ್ಯೆ ಹೆಣ್ಮಕ್ಳಿಗೆ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹೆಣ್ಮಕ್ಳಿಗೆ ಅವ್ರದೇ ಆದಂತ ಸಮಸ್ಯೆಗಳಿರ್ತದೆ, ಅವ್ರದೇ ಆದ ವೈಯಕ್ತಿಕ ಬದುಕು, ಕುಟುಂಬದ ನಿರ್ವಹಣೆ, ಜವಾಬ್ದಾರಿ ಈ ತರದೆಲ್ಲ ಇದೆ. ಆಫ್ಟರ್ ಫೈವ್ ತರ್ಟಿ, ಆರು ಗಂಟೆ ಎಂಟು ಗಂಟೆ ಮೇಲೆ ಆಫೀಸಲ್ಲಿ ಇರ್ಲಿಕ್ಕೆ ಬರಲ್ಲ. ಅವ್ರದೇ ಆದ ಸಮಸ್ಯೆಗಳು ಇರ್ತವೆ. ಹಾಗಾಗಿ ಅವ್ರು ಹೇಳೋದೇನು ಕೇಳೋದ್ ತಪ್ಪು ಅಂತ ಇವ್ರದ್ದು ಇಲ್ಲ, ಅವ್ರದ್ದು ಇಲ್ಲ. ಸೊ ಅದಕ್ಕೆ ಪರಿಹಾರವನ್ನು ಸಂಘಟನೆ ಈಗಾಗಲೇ ಕಂಡುಕೊಂಡಿದೆ ಅಂತ ಹೇಳಲಿಕ್ಕೆ ಬಯಸ್ತಾನೆ.
ಓಕೆ, ನಾವೀಗ ಹೆಣ್ಮಕ್ಳ ವಿಚಾರ ಮಾತಾಡ್ತಾ ಇದೀವಿ ಸರ್. ಪ್ರತಿಯೊಂದು ಇಲಾಖೆಯಲ್ಲೂ ಖಾಸಗಿ ಆಗ್ಬೋದು ಅಥವಾ ಸರ್ಕಾರಿ ಆಗ್ಬೋದು, ಹೆಣ್ಮಕ್ಳ ಮೇಲೆ ಒಂದು ದೌರ್ಜನ್ಯ ನಡೀತಾ ಇದೆ ಸರ್. ಎಷ್ಟೋ ಜನ ಹೆಣ್ಮಕ್ಳು ಆ ದೌರ್ಜನ್ಯವನ್ನ ಸಹಿಸಕ್ ಆಗಿಲ್ಲ ಅಂದ್ರೂ ಕೂಡ ಅವರ ಒಂದು ಅನಿವಾರ್ಯದಿಂದ ಅದೆಲ್ಲವನ್ನು ಸಹ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ತಾವೇನ್ ಹೇಳ್ತೀರಿ ಸರ್? ಇದನ್ನ ನಿರ್ಮೂಲನೆ ಮಾಡೋದು ಹೇಗೆ?
ನೋಡಿ, ಹೆಣ್ಣು ಮಕ್ಳದು ದೌರ್ಜನ್ಯ, ಅವ್ರ ಮೇಲೆ ಹಲ್ಲೆ ಇತ್ತೀಚಿನ ಪ್ರಕರಣ ಅಂತ ಉಲ್ಲೇಖಿಸಿದಂತೆ ಗೊತ್ತಿದೆ.
ಹ್ಮ್
ಯಾವುದೇ ಹೆಣ್ಣು ಮಕ್ಳ ಮೇಲೆ ಹಲ್ಲೆ, ಥ್ರೆಟ್ ಆಗ್ಬೋದು ಅಥವಾ ಅವಾಚ್ಯ ಶಬ್ದಗಳಿಂದ ನಿಂದನೆ, ಟೀಕೆ, ಟಿಪ್ಪಣಿಗಳು, ಥ್ರೆಟ್ ಈ ತರದ್ ಬಂದ್ರೆ ನಾವು ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ಮುಲಾಜಿಲ್ದೆ ಅಲ್ಲಿ ಹೋಗಿ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ, ಈಗಲೂ ಮಾಡಿದ್ದೇವೆ. ಹಾಗಾಗಿ ಆ ವಿಚಾರದಲ್ಲಿ ಏನೆಲ್ಲ ಹಿಂದೆ ನಾವು ಒಂದು ಕಾನೂನು ತಗೊಂಬಂದ್ವಿ. ವುಮೆನ್ಸ್ ಅಫಿಷಿಯಲ್ ಆಫೀಸಲ್ಲಿ ಇದ್ದಾಗ ಅವ್ರು ಲೈವ್ ವಿಡಿಯೋ ಮಾಡೋದು, ರೆಕಾರ್ಡಿಂಗ್ ಮಾಡೋದನ್ನ ರದ್ದು ಮಾಡ್ಬೇಕು ಅನ್ನುವಂತ ಒಂದು ಕಾನೂನು ಕೂಡ ತಗೊಂಬಂದ್ರೆ ತಮ್ಮ ಗಮನದಲ್ಲಿ ಇದೆ ಅಂತ ಅಂದ್ಕೊಳ್ತೇನೆ. ಅದಕ್ ಮುಂಚೆ ಈಗ ಸರ್ಕಾರ ಒಂದು ಕಾನೂನು ಕೂಡ ಮಾಡ್ಲಿಕ್ಕೆ ಹೊರಟಿದೆ.
ಹ್ಮ್
ಏನಂದ್ರೆ ಆನ್ ಡ್ಯೂಟಿ ಅವರ್ಸ್ ಅಲ್ಲಿ ಯಾವುದೇ ಸರ್ಕಾರಿ ನೌಕರ ಮೇಲೆ ಹಲ್ಲೆ ಆಗ್ಬೋದು, ನಿಂದನೆ ಈ ತರದ ಪದಗಳನ್ನು ಬಳಸಿದ್ರೆ, ಸರ್ಕಾರಿ ಆಸ್ತಿಗಳನ್ನ ಹಾನಿ ಮಾಡಿದ್ರೆ, ಸೊ ಅವ್ರಿಗೆಲ್ಲ ಕೂಡ ಅವ್ರ ಮೇಲೆ ಪನಿಷ್ಮೆಂಟ್ ಮಾಡುವಂತ ಒಂದು ಕ್ರಮ ಬಿಡುವಂತ ಆಕ್ಟ್ ಅನ್ನು ಮಾಡ್ಲಿಕ್ಕೆ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ.
ಹ್ಮ್
ಅದು ಮೂವ್ಮೆಂಟ್ ಅಲ್ಲಿ ಕೂಡ ಫೈಲ್ ಇದೆ. ಸೊ ಹಾಗಾಗಿ ಅದೆಲ್ಲ ಕೂಡ ಕಾನೂನುಗಳು ಬಂದ್ರೆ ಆ ಪ್ರಶ್ನೆಗೆ ಇನ್ನಷ್ಟು ಕೂಡ ಸ್ಟ್ರಾಂಗ್ ಸಪೋರ್ಟ್ ಸಿಗುತ್ತೆ. ಆ ಕೆಲಸ ಮಾಡ್ತಾ ಇದ್ದೇವೆ.
ಆ, ಇನ್ನೊಂದು ಪ್ರಮುಖವಾಗಿ ಇತ್ತೀಚಿನ ಬೆಳವಣಿಗೆ ಏನಂತ ಹೇಳಿದ್ರೆ ಸರ್, ಪ್ರತಿ ತಿಂಗಳು ಮೊದಲನೇ ಶನಿವಾರ ಖಾದಿ ಉಡುಗೆಯನ್ನ ಎಲ್ಲಾ ಸರ್ಕಾರಿ ನೌಕರರು ಧರಿಸಬೇಕು ಅಂತ ಇದೆ, ಇದ್ರ ಬಗ್ಗೆ ಸರ್.
ಈಗಾಗಲೇ ಚೀಫ್ ಸೆಕ್ರೆಟರಿ ಅವ್ರ ನೇತೃತ್ವದಲ್ಲಿ ಕಳೆದ ತಿಂಗಳು ಕೂಡ ಮೀಟಿಂಗ್ ಆಗಿದೆ ಮೇಡಮ್.
ಹ್ಮ್
ಸೊ ಅವರು ಕೂಡ ಆ ವಿಚಾರದಲ್ಲಿ ಒಪ್ಪಿಗೆ ಸೂಚಿಸಿದ್ರೆ ಎವ್ರಿ ಶನಿವಾರ ಮೊದಲ ಶನಿವಾರ ತಿಂಗಳಲ್ಲಿ ಖಾದಿ ಡ್ರೆಸ್ ಅನ್ನು ಹಾಕ್ಬೇಕು ಅನ್ನುವಂತ ಒಂದು ಚರ್ಚೆಗಳಾಗಿದೆ. ಈಗಾಗಲೇ ಸೆಲೆಕ್ಷನ್ ಕೂಡ ಮಾಡಿದ್ದೇವೆ. ನಾನು ರಾಜ್ಯದ ಎಲ್ಲ ನೌಕರರು ಕೂಡ ವಿನಂತಿ ಮಾಡ್ತೇನೆ, ಖಾದಿ ಉದ್ಯಮ ಕರ್ನಾಟಕದ ಒಂದು ಉದ್ಯಮದ ಭಾಗ. ಅವರು ಕೂಡ ಶ್ರಮಿಕರಿದ್ದಾರೆ, ನೇಕಾರ ವರ್ಗ ಇದ್ದಾರೆ, ಅವ್ರಿಗೆ ಕೂಡ ಒಂದು ಪ್ರಮೋಟ್ ಮಾಡುವಂತ ವಿಚಾರ. ಹಾಗಾಗಿ ಆ ವಿಚಾರವನ್ನು ನಾವು ಸ್ವಾಗತಿಸಿದ್ದೇವೆ. ಚೀಫ್ ಸೆಕ್ರೆಟರಿ ಸರ್ಕಾರ ಕೂಡ ಸ್ವಾಗತಿಸಿದೆ. ಬಹುಶಃ ಈ ಶನಿವಾರದಿಂದ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಸ್ಟಾಲ್ಗಳನ್ನು ಮಾಡ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ಕೂಡ ಬ್ಯಾಂಕ್ವೆಟ್ ಅಲ್ಲಿ ಸ್ಟಾಲ್ ಮಾಡ್ತೇವೆ. ನಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ ಕೂಡ ಸ್ಟಾಲ್ ಮಾಡ್ತೇವೆ. ಅಲ್ಲಿ ಮಾಡಿ ಅವರೆಲ್ಲರೂ ಕೂಡ ಜಾಗೃತಗೊಳಿಸುವಂತ ಮತ್ತೆ ಆ ಡ್ರೆಸ್ ಹಾಕುವಂತ ಕೆಲಸಕ್ಕೆ ನಾವು ಕೂಡ ಸಪೋರ್ಟ್ ಅನ್ನು ಮಾಡ್ತೇವೆ. ಇದೊಂದು ಒಳ್ಳೆಯ ಆಲೋಚನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಪ್ರಮುಖವಾಗಿ ಇವತ್ತಿನ ದಿನದಲ್ಲಿ ಆ, ಜನ ಬೆಳೀತಾ ಇದ್ದಾರೆ ಸರ್, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಆರೋಗ್ಯದ ಸಮಸ್ಯೆಗಳು ಬಹಳಷ್ಟು ಜಾಸ್ತಿ ಆಗ್ತಾ ಇದೆ ಸರ್. ಅರವತ್ ಎಪ್ಪತ್ತು ವರ್ಷಕ್ಕೆ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಿದ್ದು ಇವತ್ತು ಮೂವತ್ತೈದರಿಂದ ನಲವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗುವಂತ ಪರಿಸ್ಥಿತಿ ಕೂಡ ಎದುರಿಸ್ತಾ ಇದೀವಿ ಸರ್. ಈ ಒಂದು ಆರೋಗ್ಯ ಸಂಜೀವಿನಿ ಅನ್ನೋ ಒಂದು ಚರ್ಚೆ ನಡೀತಾ ಇದೆ ಈಗ.